ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು 9ನೇ ತರಗತಿ ಹಿಂದಿಯ ಮೌಲ್ಯಾಂಕನ ಪರೀಕ್ಷೆಯಲ್ಲಿ ಮಂಡಳಿಯವರು ಬಿಡುಗಡೆ ಮಾಡಿರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆ ಬ್ಲೂ ಪ್ರಿಂಟನ್ನು ನೋಡೋಣ. ಆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಪಾಠದಿಂದ ಎಷ್ಟು ಅಂಕದ ಪ್ರಶ್ನೆಗಳನ್ನು ಕೊಟ್ಟಿದ್ರು, ಎಷ್ಟು ಅಂಕಗಳ ವೇಟೇಜನ್ನು ಆಯಾ ಪಾಠಕ್ಕೆ ಕೊಟ್ಟಿದ್ರು ಅಂತ ನೋಡುವ. ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಅವಶ್ಯವಾಗಿ ಒತ್ತಿ. 9ನೇ ತರಗತಿಗೆ ನಾವು ಹಿಂದಿಯಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥ ಆಲ್ಮೋಸ್ಟ್ ಆಲ್ ಎಲ್ಲ ಒಂದು ವಿಡಿಯೋಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಅದನ್ನು ನೋಡಿ ಅಂತ ಹೇಳ್ತಾ ಶುರು ಮಾಡೋಣ ಬ್ಲೂ ಪ್ರಿಂಟ್ ಹೇಗಿದೆ ಅಂತ. ಸೊ ಫಸ್ಟ್ ಜೈ ಜೈ ಭಾರತ್ ಮಾತಾ ಪದ್ಯಕ್ಕೆ ಹೋದಾಗ ಅಲ್ಲಿ 4 ಅಂಕದ ಒಂದೇ ಒಂದು ಪ್ರಶ್ನೆ ಇತ್ತು. ಅದು ಯಾವುದಪ್ಪ ಅಂದ್ರೆ ಪದ್ಯವನ್ನು ಪೂರ್ಣ ಮಾಡಲಿಕ್ಕೆ ಇರ್ತಕ್ಕಂಥ ಪ್ರಶ್ನೆ. ಅಂದರೆ 4 ಮಾರ್ಕ್ಸ್ ವೇಟೇಜನ್ನು ಕೊಟ್ಟಿದ್ದಾರೆ. ಈ ವೇಟೇಜ್ 4 ಅಂಕ ಇದ್ದದ್ದು ಬದಲಾಗ್ಬೋದು, 1 + 3 ಆಗ್ಬೋದು ಅಥವಾ 1 1 + 2 ಆಗ್ಬೋದು. ಅಂದರೆ ಒಂದು ಅಂಕದ ಒಂದು ಪ್ರಶ್ನೆ, 3 ಅಂಕದ ಒಂದು ಪ್ರಶ್ನೆನೂ ಕೂಡ ಬರ್ಬೋದು, ಅಥವಾ ಒಂದು ಅಂಕದ 2 ಪ್ರಶ್ನೆಗಳು ಬಂದು 2 ಅಂಕದ ಒಂದು ಪ್ರಶ್ನೆನೂ ಬರ್ಬೋದು, ಅಥವಾ 2 ಅಂಕದ 2 ಪ್ರಶ್ನೆಗಳನ್ನು ಸಹಿತನೂ ಕೊಡ್ಬೋದು. ಬಟ್ ಓವರ್ ಆಲ್ 4 ಅಂತಕ್ಕಂಥದ್ದು ಫಿಕ್ಸ್, ಓಕೆನಾ? ಅದರಲ್ಲಿನೂ ಕೂಡ ಅದಲ್ ಬದಲಾಗ್ತದೆ, ಬಟ್ ನೀವು ತಿಳ್ಕೊಳ್ರಿ 4 ಮಾರ್ಕ್ಸ್ ಆದರೂ ಕೂಡ ಜೈ ಜೈ ಭಾರತ್ ಮಾತಾದಿಂದ ಬರ್ತದೆ. ಇನ್ನು ಗುಲಾಬ್ ಸಿಂಗ್ ಪಾಠದಲ್ಲಿ ನೋಡಿದಾಗ ಅಲ್ಲಿ 1 ಅಂಕದ ಒಂದು ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆ, ಒಟ್ಟು 2 ಕ್ವಶನ್ ಕೇಳಿ 3 ಮಾರ್ಕ್ಸ್ಗಳನ್ನು ಗುಲಾಬ್ ಸಿಂಗ್ ಪಾಠಕ್ಕೆ ಇಟ್ಟಿದ್ದಾರೆ. ಸ್ವಾಮಿ ವಿವೇಕಾನಂದ ಪಾಠಕ್ಕೆ ನೋಡಿದರೆ ಒಂದೇ ಒಂದು ಪ್ರಶ್ನೆ ಕೇಳಿದ್ದಾರೆ, ಒಂದು ಪ್ರಶ್ನೆ 3 ಅಂಕ. ಅನುಶಾಸನ್ ಹಿ ಶಾಸನ್ ಹೇ ಅಂತಕ್ಕಂಥ ಪದ್ಯ ಪಾಠದಲ್ಲಿ ಒಂದೇ ಪ್ರಶ್ನೆಯನ್ನು 2 ಅಂಕಕ್ಕೆ ಕೇಳಿದ್ದಾರೆ, ಒಂದು ಪ್ರಶ್ನೆ 2 ಅಂಕ. ಮೌಸಿ ಗದ್ಯ ಪಾಠಕ್ಕೆ ನೋಡಿದರೆ 3 ಅಂಕದ ಒಂದು ಪ್ರಶ್ನೆ ಬಂದದೆ, ಒಂದು ಪ್ರಶ್ನೆ 3 ಅಂಕ. ಚೇರಾ ಪಂಜಸೆ ಆಯಾಹು ಅಂತಕ್ಕಂಥ ಗದ್ಯ ಪಾಠದಲ್ಲಿ ಅಲ್ಲಿ ಕೂಡ 3 ಮಾರ್ಕ್ಸಿಂದ ಒಂದು ಪ್ರಶ್ನೆ, ಒಂದು ಪ್ರಶ್ನೆ 3 ಅಂಕ. ಪರ್ಯಾವರಣಕ್ಕೆ ರಕ್ಷಾ ಅಂತ ಪದ್ಯ ನೋಡಿದರೆ ಅಲ್ಲಿನೂ ಒಂದು ಪ್ರಶ್ನೆ ಮಾತ್ರ ಬಂದಿದೆ, ಅದು ಕೂಡ 3 ಅಂಕಕ್ಕೆ ಏನು ಮಾಡಿದಾರಪ್ಪ ಅಂದ್ರೆ ಕೇಳಿದ್ದಾರೆ. ಇನ್ನು ಭೀಮವ್ರ ರಾಕ್ಷಸ ಅಂತಕ್ಕಂಥ ಗದ್ಯ ಪಾಠಕ್ಕೆ ಬಂದರೆ ಅಲ್ಲಿ 3 ಮಾರ್ಕ್ಸಿಂದ ಒಂದು ಕ್ವಶನ್ ಕೊಟ್ಟಿದ್ದಾರೆ. ಇನ್ನು ನಫೇಕೆ ಚಕ್ಕರ್ಮೆ ಅಂತಕ್ಕಂಥ ಗದ್ಯ ಪಾಠದಲ್ಲಿ 1 ಅಂಕದ 2 ಪ್ರಶ್ನೆ, 2 ಅಂಕದ 1 ಪ್ರಶ್ನೆ, 3 ಪ್ರಶ್ನೆಗಳನ್ನು ಕೇಳಿ 4 ಅಂಕಗಳನ್ನು ಈ ನಫೇಕೆ ಚಕ್ಕರ್ಮೆ ಅಂತಕ್ಕಂಥ ಗದ್ಯ ಪಾಠಕ್ಕೆ ಇಟ್ಟಿದ್ದಾರೆ. ಇನ್ನು ಚಲನಾ ಹಮಾರ ಕಾಮ್ ಹೇ ಅಂತಕ್ಕಂಥ ಪದ್ಯಕ್ಕೆ ನೋಡಿದಾಗ ಅಲ್ಲಿ 2 ಪ್ರಶ್ನೆಗಳನ್ನು ಕೇಳಿದ್ದಾರೆ. 1 ಮಾರ್ಕ್ಸಿಗೆ 1, 2 ಮಾರ್ಕ್ಸಿಗೆ 1, 2 ಪ್ರಶ್ನೆ ಕೇಳಿ 3 ಅಂಕಗಳ ವೇಟೇಜನ್ನು ಚಲನಾ ಹಮಾರ ಕಾಮ್ ಹೇ ಅಂತಕ್ಕಂಥ ಪದ್ಯಕ್ಕೆ ಇಟ್ಟಿದ್ದಾರೆ. ಇನ್ನು ಖೇಲೋ ಕೂದೋ ಸ್ವಸ್ಥ ರಹೋ ಅಂತಕ್ಕಂಥ ಗದ್ಯಪಾಠ ಇದೆ. ಇದರ ಮೇಲೆ ಒಂದೇ ಒಂದು ಪ್ರಶ್ನೆ ಬಂದದ 4 ಅಂಕಕ್ಕೆ. ಸೊ 1 ಮಾರ್ಕ್ 1 ಕ್ವಶನ್ 4 ಮಾರ್ಕ್. ಇನ್ನು ಸಡಕ್ ಕಿ ರಕ್ಷಾ ಸಬ್ಕಿ ಸುರಕ್ಷಾ ಅಂತಕ್ಕಂಥ ಗದ್ಯಪಾಠದಲ್ಲಿ ನೋಡಿದರೆ ಅಲ್ಲಿ 2 ಪ್ರಶ್ನೆಗಳನ್ನ ಕೇಳಿದಾರ. ಒಂದು 1 ಮಾರ್ಕ್ಸಿಗೆ, ಒಂದು 3 ಮಾರ್ಕ್ಸಿಗೆ. 2 ಪ್ರಶ್ನೆ ಕೇಳಿ 4 ಅಂಕದ ವೇಟೇಜನ್ನು ಇಟ್ಟಿದ್ದಾರೆ. ಇನ್ನು ಸಾತಿ ಹಾತ ಬಡಾನ ಅಂತಕ್ಕಂಥ ಪದ್ಯಕ್ಕೆ 3 ಮಾರ್ಕ್ಸಿಂದ ಒಂದೇ ಒಂದು ಕ್ವಶನ್ ಕೇಳಿದ್ದಾರೆ. ಸೌರ ಊರ್ಜಾ ಗದ್ಯಪಾಠದಲ್ಲಿ ನೋಡಿದರೆ 1 ಮಾರ್ಕ್ಸಿಂದ ಒಂದು ಕ್ವಶನು, 2 ಮಾರ್ಕ್ಸಿಗೆ ಒಂದು ಕ್ವಶನು. ಸೊ ಟೋಟಲಿ 2 ಕ್ವಶನ್ ಕೇಳಿ 3 ಮಾರ್ಕ್ಸ್ಗಳ ವೇಟೇಜನ್ನು ಸೌರ ಊರ್ಜಾ ಪಾಠಕ್ಕೆ ಇಟ್ಟಿದ್ದಾರೆ. ಇನ್ನು ವೀರಾಂಗನ ಚೆನ್ನಮ್ಮ ಅಂತಕ್ಕಂಥ ಗದ್ಯ ಪಾಠಕ್ಕೆ ನೋಡಿದರೆ 2 ಮಾರ್ಕ್ಸಿಗೆ ಒಂದೇ ಒಂದು ಕ್ವಶನ್ ಅಲ್ಲಿ ಕೇಳಿದ್ದಾರೆ. ಪೂರ್ವಾಕ್ಷರಕ ಪೂರ್ವಾಗ್ರಹ ಗದ್ಯ ಪಾಠದಿಂದ ಒಂದೇ ಒಂದು ಅಂಕದ ಪ್ರಶ್ನೆ ಕೇಳಿದ್ದಾರೆ, 1 ಅಂಕ 1 ಪ್ರಶ್ನೆ. ಇನ್ನು ರಹೀಮಕ್ಕೆ ದೋಹೆ ಅಂತಕ್ಕಂಥ ಪದ್ಯಕ್ಕೆ ನೋಡಿದರೆ 1 ಅಂಕದ ಒಂದು ಪ್ರಶ್ನೆ, 3 ಅಂಕದ ಒಂದು ಪ್ರಶ್ನೆ. ಒಟ್ಟಾರೆ ರಹೀಮನ ದೋಹೆದಿಂದ 2 ಪ್ರಶ್ನೆಗಳನ್ನು ಕೇಳಿ ಅಲ್ಲಿ ಏನು ಮಾಡಿದಾರಪ್ಪ ಅಂದ್ರೆ 4 ಅಂಕಗಳ ವೇಟೇಜ್ಗಳನ್ನು ಅಲ್ಲಿ ಇಟ್ಟಿದ್ದಾರೆ. ಇನ್ನು ಇಷ್ಟು ಗದ್ಯ ಮತ್ತು ಪದ್ಯ ಭಾಗದಲ್ಲಿರ್ತಕ್ಕಂಥ ಪಾಠಗಳಿಗೆ ಅಂಕ ಹಂಚಿಕೆಯನ್ನು ಹೇಳಿದೆ. ಇವಾಗ ಪೂರಕ ವಾಚನದಲ್ಲಿ ಕಲ್ಪನಾ ಚಾವ್ಲಾ ಅಂತಕ್ಕಂಥದ್ದು ಪಾಠ ಇದೆ. ಅಲ್ಲಿಂದ 2 ಮಾರ್ಕ್ಸಿಗೆ ಒಂದು ಕ್ವಶನ್ ಬರ್ತದೆ. ಆಲ್ರೆಡಿ ಅಲ್ಲಿ ಆಪ್ಷನ್ ಇರ್ತದೆ. ಓಕೆ, ಎರಡರಲ್ಲಿ ಒಂದಾದರೂ ನೀವು ಬರಿಬಹುದು. ಕಲ್ಪನಾ ಚಾವ್ಲಾದ್ದೇ 2 ಪ್ರಶ್ನೆ ಇರ್ತಾವ. ಬಟ್ ವಿಕಲಾಂಗಕ್ಕೆ ದೌಡು ಮತ್ತೆ ವಿನತಿ ಅಂತಕ್ಕಂಥ ಎರಡೂ ಪೂರಕ ವಾಚನಗಳಲ್ಲಿ ಆಯ್ಕೆ ಇರ್ತದ. ಇಲ್ಲಿಂದ ಒಂದು ಪ್ರಶ್ನೆ ಬರ್ತದ, ಇಲ್ಲಿಂದ ಒಂದು ಪ್ರಶ್ನೆ ಬರ್ತದ. ಬಟ್ ಎರಡರಲ್ಲಿ ಒಂದೇ ಒಂದು ಪ್ರಶ್ನೆಗೆ ಉತ್ತರಗಳನ್ನು ನೀವು ಕೊಡಬೇಕು. ಸೊ ವಿಕಲಾಂಗಕ್ಕೆ ದೌಡ್ಗೆ 2 ಅಂಕ, ಆಮೇಲೆ ವಿನತಿ ಅಂತಕ್ಕಂಥ ಪದ್ಯಕ್ಕೆ 2 ಅಂಕದ ವೇಟೇಜ್. ಇನ್ನು ಅಪಠಿತ ಗದ್ಯ ಇರ್ತದೆ, ಆಲ್ರೆಡಿ ಮೇಲೆ ಪ್ಯಾಸೇಜ್ ಇರ್ತದ, ಅದಕ್ಕೆ ಸಂಬಂಧಪಟ್ಟಂತೆ 4 ಪ್ರಶ್ನೆಗಳಿರ್ತಾವ. ಅದನ್ನು ನೋಡಿ ಸರಿಯಾಗಿ ಉತ್ತರಗಳನ್ನು ಬರಿಬೇಕು. ಸೊ ಒಂದು ಪ್ರಶ್ನೆ 4 ಅಂಕ. ಇನ್ನು ಅನುವಾದಕ್ಕೆ ನೋಡಿದ್ರೆ ಎಸ್ ಅಲ್ಲಿ ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಎಸ್ ಒಂದು ಪ್ರಶ್ನೆ ಕೇಳ್ತಾರೆ, ಎಷ್ಟು 3 ಅಂಕಕ್ಕೆ ಒಂದು ಪ್ರಶ್ನೆ ಬರ್ತದ. ವಿಶೇಷವಾಗಿ ಗದ್ಯಪಾಠದ ಸಾಲುಗಳನ್ನು ಕೊಡ್ತಾರ. ಸೊ ನೀವು ಮೌಸಿ, ಚೇರಾಪುಂಜಿ ಸೆ ಆಯಾ ಹೂಂ, ಖೇಲೋ ಕೂದೋ ಸ್ವಸ್ಥ ರಹೋ, ಪೂರ್ವಾಕ್ಷರ ಕಾ ಪೂರ್ವಾಗ್ರಹ, ನಫೆ ಕೆ ಚಕ್ಕರ್ ಮೇ ಈ ಪಾಠಗಳನ್ನು, ಸೌರ ಊರ್ಜಾ ಪಾಠಗಳನ್ನು ಕೂಡ ವಾಕ್ಯಗಳು ಬರಬಹುದು. ಇನ್ನು ನಿಬಂಧದಲ್ಲಿ ಒಂದೇ ಒಂದು ಪ್ರಶ್ನೆ ಬಂದದ 4 ಅಂಕಕ್ಕೆ, ಪತ್ರಲೇಖನದಲ್ಲಿ ಕೂಡ ಒಂದು ಪ್ರಶ್ನೆ 5 ಅಂಕಕ್ಕೆ ಬರ್ತದ. ಆಮೇಲೆ ನಿಬಂಧದಲ್ಲಿ 3 ನಿಬಂಧ ಹೇಳ್ತೀನಿ, ಪರ್ಯಾವರಣ ಕಿ ರಕ್ಷಾ, ಪರ್ಯಾವರಣ ಕಿ ಪ್ರದೂಷಣ್, ಓಕೆ, ನೆಕ್ಸ್ಟ್ ಖೇಲೋಂ ಕೆ ಮಹತ್ವ. ಇವು ಮೂರರಲ್ಲಿ ಸ್ವಲ್ಪ ನೋಡ್ಕೊಡ್ರಿ, ಯಾಕಂದ್ರೆ ಇಂಪಾರ್ಟೆಂಟ್ ಇದಾವ. ಪರ್ಯಾವರಣ ಕಿ ರಕ್ಷಾ, ಪರ್ಯಾವರಣ ಪ್ರದೂಷಣ್, ಖೇಲೋಂ ಕಾ ಮಹತ್ವ. ಇನ್ನು ಪತ್ರದಲ್ಲಿ 2 ಇರ್ತವೆ. ಸೊ ನಿಮಗೆ ಗೊತ್ತಿದೆ ಏನು, ಒಂದು ಚುಟ್ಟಿ ಪತ್ರ, ಒಂದೇದು ಪಿತಾಜಿ ಅಥವಾ ಮಾತಾಜಿ, ಭಾಯಿ ಬಹನ್ ಔರ್ ಎಸ್ ಭಾಯಿ ಬಹನ್ ಮಿತ್ರ ಕೋ ಪತ್ರನೂ ಕೂಡ ನಿಮ್ಗೆ ಏನು ಮಾಡ್ಬೋದು, ಬರ್ಬೋದು. ಇನ್ನು ವ್ಯಾಕರಣದಲ್ಲಿ ನೋಡಿದಾಗ ಸ್ವಲ್ಪ ಪಾಠಗಳು ಹೊಸವಿದ್ದಾವೆ. ಪರ್ಯಾಯವಾಚಿ ಸಮಾನಾರ್ಥಕ ಪ್ರಶ್ನೆಗಳ ಮೇಲೆ ಒಂದು ಪ್ರಶ್ನೆ ಬರ್ತದೆ, ಲಿಂಗದ ಮೇಲೆ ಒಂದು ಪ್ರಶ್ನೆ, ವಚನದ ಮೇಲೆ ಒಂದು ಪ್ರಶ್ನೆ, ವಿಲೋಮ ಶಬ್ದ, ಇಲ್ಲಿ ಸಂಧಿಯ ಪದಗಳನ್ನು ವಿಚ್ಛೇದ ಮಾಡೋ ಕೇಳಿದ್ದಾರೆ ಮಾಡೆಲ್ ಕ್ವಶನ್ ಪೇಪರಲ್ಲಿ, ಬಟ್ ಸಂಧಿ ಕೇಳಿಲ್ಲ. ಆ ಪದಗಳನ್ನು ಒಡೆದು ಬರೆದಾಗ, ಬಿಡಿಸಿ ಬರೆದಾಗ ಹೇಗಾಗ್ತದೆ ಅನ್ನೋ ರೂಪವನ್ನು ಕೇಳಿದ್ರು. ಇದು ಸ್ವಲ್ಪ ಹೊಸದಿದೆ, ನೋಡ್ಕೊಳ್ರಿ. ಇನ್ನು ವಿರಾಮ ಚಿಹ್ನೆ, ಲೇಖನ ಚಿಹ್ನೆಗಳು, ಮುಹಾವರ, ಕಾರಕ, ಅದರಲ್ಲಿ ಮೇ ಪರ್ ಸೆ ನೆ ಕಿ, ಮೇ ಪರ್ ಸೆ ನೆ ಕಿ, ಇವು ವಾಕ್ಯಗಳು ಮೋಸ್ಟ್ ಇಂಪಾರ್ಟೆಂಟ್ ಇರ್ತಾವೆ. ಇಷ್ಟು ನೈನ್ತ್ದಲ್ಲಿರ್ತಕ್ಕಂಥ ಹಿಂದಿಯ ಒಂದು ಬ್ಲೂ ಪ್ರಿಂಟನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ಇನ್ನೂ ನಿಮಗೆ ಹಿಂದಿಯ ಕ್ವಶನ್ ಪೇಪರ್ಗಳನ್ನ, ಕ್ವಶನ್ ಆನ್ಸರ್ಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳ್ತಾ, ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ಹೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬಾರ್ದು ಅಂತ ಹೇಳ್ತಾ ಸಿಗ್ತೀನಿ.